101 ತೆಂಗಿನಕಾಯಿ ಒಡೆಯುವ ಮುಖಾಂತರ ಪ್ರಾರ್ಥನೆ ಮಾಡಿದ್ದೀವಿ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಮೈಸೂರು ಮತ್ತು ಕೊಡಗು ಲೋಕಸಭಾ ಅಭ್ಯರ್ಥಿಯಾಗಿ ಆಯ್ಕೆಯಾಗಬೇಕು ಅಂತ ತಾಯಿ ಚಾಮುಂಡೇಶ್ವರಿ ಬೆಟ್ಟಕ್ಕೋಗಿ ಅವ್ರ ಪಾದದ ಹತ್ರ ಹೋಗಿ ಬೇಡಿದ್ದೀವಿ. ಹಾಗಾಗಿ ತಾಯಿ ಹೆಸರಲ್ಲಿ ಇವತ್ತು ಲೋಕಸಭಾ ಅಭ್ಯರ್ಥಿ ಆಗಬೇಕು ಅಂತ 101 ತೆಂಗಿನಕಾಯಿ ಹೊಡೆದಿದ್ದೀವಿ. ಟಿಕೆಟ್ ಅನೌನ್ಸ್ ಆದ ನಂತರ 1001 ತೆಂಗಿನಕಾಯಿನೂ ಒಡೆಯುವ ಹರಕೆನೂ ಕೂಡ ಅಲ್ಲಿ ಕಟ್ಕೊಂಡಿದ್ದೀನಿ.
ಸರ್, ಈಗ 14ಕ್ಕೂ ಹೆಚ್ಚು ಮಂದಿ ಆಕಾಂಕ್ಷಿಗಳಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಯಾಕೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಿದ್ದೀರಿ ನೀವು?
14 ಅಲ್ಲ 20 ಜನ ಅವರೇ, 20 ಅಲ್ಲ 20-30 ಜನ ಅವರೇ ಆಕಾಂಕ್ಷಿಗಳು. ಯಾರಿಗೆ ಕೊಟ್ಟರು ಕೂಡ ಗೆಲ್ಲದಂತೂ ಕಾಂಗ್ರೆಸ್ಸು ಪಕ್ಕ. ಏಕೆಂದರೆ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷನ ಕೈ ಹಿಡಿದವ್ರೆ ಜನ. ಜನಪರ ಪಕ್ಷ ಯಾವ್ದಾದ್ರು ಇದ್ದರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಪ್ರತಿಯೊಬ್ಬರಿಗೂ ಗೊತ್ತಾಗಿದೆ. ಹಾಗಾಗಿ ಕಾಂಗ್ರೆಸ್ ಬಂದಿದೆ. ಈಗ ಯಾರಿಗೆ ಕೊಟ್ಟರು, ಒಬ್ಬ ಸಣ್ಣ ಕಾರ್ಯಕರ್ತಂಗೆ ಕೊಟ್ಟರು ಕೂಡ ಈ ಸತಿ ಪ್ರತಾಪ್ ಸಿಂಹ ಸೋಲೋದಂತೂ ಖಚಿತ. ಯಾಕಂದರೆ ಅವರು ಮಾತಾಡೋದು ನೋಡಿರ್ಬೋದು, ಅವ್ರ ಅಹಂಕಾರದ ಮಾತುಗಳು ತಾವುಗಳು ಕೂಡ ಕೇಳಿರ್ಬೋದು. ಏನೂ ಕೂಡ ಅಭಿವೃದ್ಧಿ ಆಗಿಲ್ಲ ಇಲ್ಲಿವರೆಗೂ ಮೈಸೂರು ಮತ್ತು ಕೊಡಗಲ್ಲಿ. ಈಗ ಎಲ್ಲ ಜನಗಳು ರೊಚ್ಕೆತ್ತು ಕೂತಿದ್ದಾರೆ ಪ್ರತಾಪ್ ಸಿಂಹನ ಸೋಲಿಸ್ಬೇಕು ಅಂತ. ಹಾಗಾಗಿ ಸೂಕ್ತವಾದ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಯತೀಂದ್ರ ಸಿದ್ದರಾಮಯ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕಾಂಗ್ರೆಸ್ ಕಾರ್ಯಕರ್ತರು ಕೊಟ್ಟರು ಗೆಲ್ತಾರೆ, ಆದರೆ ಕಮ್ಮಿ ಅಂತರ ಇರುತ್ತೆ. ಯತೀಂದ್ರ ಸಿದ್ದರಾಮಯ್ಯ ಅವ್ರು ಕೊಟ್ಟರೆ 2 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆಲ್ತೀವಿ. ಯಾಕಂದರೆ ಅವ್ರ ಸರಳತೆ, ಒಂದು ಸತಿ ಅಲ್ಲ ಎರಡೆರಡು ಸತಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿರೋದು. ಈಗ ಒಂದು ಸತಿ ಮುಖ್ಯಮಂತ್ರಿ ಆದರೆ ಅವ್ರ ಇಡೀ ಖಾನ್ದಾನ್ಗಳು ಮೆರೆಯೋದು ತಾವುಗಳು ನೋಡಿರ್ಬೋದು. ಆದರೆ ಒಂದು ಸಣ್ಣ ಕಾರ್ಯಕರ್ತರ ಹತ್ರ ಹೋರಾಡ್ತಾರೆ ಯತೀಂದ್ರ ಸಿದ್ದರಾಮಯ್ಯ ಅವರು. ಅಂಥ ವ್ಯಕ್ತಿನ ನಾವು ಲೋಕಸಭಾ ಅಭ್ಯರ್ಥಿಯಾಗಿ ಮಾಡ್ತೀವಿ ಅಂದರೆ ಎಷ್ಟು ಖುಷಿ ಇರುತ್ತೆ ಹೇಳಿ. ನಮ್ಮ ಕ್ಷೇತ್ರದಲ್ಲಿ ಈಗ ವರುಣಾ ಕ್ಷೇತ್ರದಲ್ಲಿ ಎಷ್ಟು ಅಭಿವೃದ್ಧಿ ಮಾಡೋರು ತಮಗೆ ಗೊತ್ತು. ಅವರ ಸರಳತೆ, ಅವರು ಜನಕ್ಕೆ ಸ್ಪಂದಿಸೋದು ಪ್ರತಿಯೊಂದು ಗೊತ್ತು. ಹಾಗಾಗಿ ಇಂಥ ವ್ಯಕ್ತಿ ಕೊಟ್ಟರೆ ಸೂಕ್ತ ಅಂತ ನಾವು ಯತೀಂದ್ರ ಸಿದ್ದರಾಮಯ್ಯ ಅಭಿಮಾನಿಗಳು ಇವತ್ತು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ 101 ತೆಂಗಿನಕಾಯಿ ಮಾಡಿ ಪ್ರಾರ್ಥನೆ ಮಾಡಿದ್ದೀವಿ. ಜೊತೆಗೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಬಂದವ್ರೆ, ಇವ್ರಿಗೆ ಟಿಕೆಟ್ ಸಿಗಬೇಕು ಅಂತ. ಹಾಗಾಗಿ ಅವ್ರು ಕೊಟ್ಟರೆ ಸೂಕ್ತ ಅಂತ ನನ್ನ ಆರೈಕೆ.
ಈಗ ಎರಡು ಬಾರಿ ಗೆದ್ದವ್ರೆ ಸಂಸದ ಪ್ರತಾಪ್ ಸಿಂಹ, ಹ್ಯಾಟ್ರಿಕ್ ಕನಸು ಕಾಣ್ತಾ ಇದ್ದಾರೆ. ಈ ಬಾರಿ ಕಾಂಗ್ರೆಸ್ ಅದು ಬ್ರೇಕ್ ಮಾಡುತ್ತಾ ಅಂತ ಅವ್ರ ಹ್ಯಾಟ್ರಿಕ್ ಕನಸನ್ನ ಅಂತ?
100ಕ್ಕೆ 100 ಬ್ರೇಕ್ ಮಾಡುತ್ತೆ. ಈಗ ಹೇಳಿದ್ನಲ್ಲ ತಮಗೂ ಕೂಡ, ಒಂದು ಸಣ್ಣ ಕಾರ್ಯಕರ್ತರಿಗೂ ಕೊಟ್ಟರು ಕೂಡ ಗೆಲ್ಲದಂತ ಖಚಿತ. ಆದರೆ ವಿಶೇಷವಾಗಿ ಯತೀಂದ್ರ ಸಿದ್ದರಾಮಯ್ಯ ಅವ್ರು ಕೊಟ್ಟರೆ 2 ಲಕ್ಷಕ್ಕೂ ಹೆಚ್ಚು ಮತಗಳಿಗಿಂತ ಗೆಲ್ಲಿಸ್ತೀವಿ. ಯಾಕಂದರೆ ಅಭಿಮಾನಿಗಳು ದಿನ ದಿನ ಜಾಸ್ತಿ ಆಗ್ತವ್ರೆ. ಪೋಸ್ಟ್ ಕಾರ್ಡ್ ಚಳುವಳಿ ಇಡೀ ಮೈಸೂರು ಕೊಡಗಲ್ಲಿ ನಡೀತಿದೆ. ಮತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿ ಮೈಸೂರು ಕೊಡಗಲ್ಲಿ ಎಷ್ಟು ಜನ MLAಗಳು ಸೋತಿರೋರು ಗೆದ್ದಿರೋರು ಅವರೇ. ಸೂಕ್ತವಾದ ವೀಕ್ಷಕರು ಬಂದಾಗಲೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಸೂಕ್ತವಾದ ವ್ಯಕ್ತಿ ಯಾರಾದಿದ್ರೆ ಅದೇ ಯತೀಂದ್ರ ಅಂತ ಹೇಳೋರೆ. ಹಾಗಾಗಿ ಅವ್ರು ಕೊಟ್ಟರೆ ಸೂಕ್ತ ಅಂತ ನನಗೆ ಹಾರೈಸ್ತಾರೆ. ನನಗೊಂದು ಖುಷಿ ಅವ್ರು ಕೊಟ್ಟರೆ ಟಿಕೆಟ್. ಅಭ್ಯರ್ಥಿ ಆಗಲಿ, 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 ಆಗಲಿ, ಅಭ್ಯರ್ಥಿ ಆಗಲಿ, ಅಭ್ಯರ್ಥಿ ಆಗಲಿ, ಅಭ್ಯರ್ಥಿ ಆಗಲಿ. ಮೈಸೂರು ಮತ್ತು ಕೊಡಗು ಅಭ್ಯರ್ಥಿ ಆಗಲಿ, ಮೈಸೂರು ಕೊಡಗು ಅಭ್ಯರ್ಥಿ ಆಗಲಿ, ಮೈಸೂರು ಕೊಡಗು ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗಲಿ.
ನೀನು ಈ ಕಡೆ ಬಾಗ್ರಿ, ಇಲ್ಲಿ ಬಾಗ್ರಿ. ಒಂದೆರಡು ಕಾಯಿ ಹೊಡೆದು ಬಿಡಿ.
ಟಿಕೆಟ್ ನೀಡಿ, ಟಿಕೆಟ್ ನೀಡಿ,
ತಿರುಸ ಒಂದು ನಿಮಿಷ ನಿಶಾಂತಣ್ಣ. ಹಾಂ,
ರೆಡಿ. ಹೊಡೀರಿ ಇನ್ನೊಂದು. ಟಿಕೆಟ್ ನೀಡಿ, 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 ಟಿಕೆಟ್ ನೀಡಿ. ಮೈಸೂರು ಕೊಡಗು.
ಬೈಟು ಬರೀ ಏವಿನಾ?
ಹೊಡಿ, ಎಲ್ಲ ಹೊಡಿ, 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 ನೀನು ಹೊಡಿ, ಈ ಕಡೆ ಬಾ, ಹೊಡಿ, ಹೊಡಿ.
ಟಿಕೆಟ್ ನೀಡಿ, ಟಿಕೆಟ್ ನೀಡಿ.